ಜೀವನದಲ್ಲಿ ಎಲ್ಲದಕ್ಕೂ ಒಂದೊಂದು ಕಾಲ ಬರಲೇಬೇಕು. ಅಲ್ಲಿಯವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ನಿನಗಾದ ಅನ್ಯಾಯಕ್ಕೆಲ್ಲ ತಕ್ಕ ರೀತಿಯ ಉತ್ತರ ಎನ್ನುವುದು ಸಿಕ್ಕೇ ಸಿಗುತ್ತದೆ. ಏಕೆಂದರೆ ಕಾಲಚಕ್ರವು ಎಲ್ಲರಿಗೂ ಒಂದೇ ರೀತಿಯಾಗಿ ಇರಲು ಸಾಧ್ಯವಿಲ್ಲ ನೋಡಿ. ನಿಮ್ಮನ್ನ ಬೇಕಂತಲೇ ಕೆಣಕುವಂತಹ ಕೆಟ್ಟ ವ್ಯಕ್ತಿಗಳಿಗೆ ನಿಮ್ಮ ಒಂದು ಉತ್ತರ ಎನ್ನುವುದು ಕೋಪವಲ್ಲ, ಬದಲಾಗಿ ಶಾಪವಾಗಿರಬೇಕು. ತನ್ನ ಮನಸ್ಸನ್ನು ಗೆದ್ದವನಿಗೆ ಮನಸ್ಸು ಅತ್ಯುತ್ತಮವಾಗಿರುವಂತಹ ಸ್ನೇಹಿತನಾಗಿರುತ್ತಾನೆ. ಹಾಗಾಗಿ ಮನಸ್ಸಿನ ಮಾತನ್ನು ಆಲಿಸಿ. ಮಾತು ಸಂಬಂಧಗಳನ್ನು ಕೂಡಿಸುವಂತೆ ಇರಬೇಕೇ ಹೊರತು ಸಂಬಂಧಗಳನ್ನು ಹಾಳು ಮಾಡುವಂತೆ ಇರಲೇಬಾರದು. ಮಾತಿಗೆ ಆ ಶಕ್ತಿ ಇದೆ. ಹಾಗಾಗಿ ಮಾತನಾಡುವ ಮುನ್ನ ಸ್ವಲ್ಪ ಯೋಚನೆಯನ್ನು ಮಾಡಿ. ನಿಮ್ಮ ಮಾತು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಬೇಕೇ ಹೊರತು ಇನ್ನೊಬ್ಬರಿಗೆ ಕೆಡಕನ್ನು ಬಯಸಲೇಬಾರದು. ನಿಮಗೆ ಕೇಡನ್ನು ಬಯಸಿದವರಿಗೆ ಶಿಕ್ಷಿಸುವ ಅಧಿಕಾರವು ನಿನಗಿಲ್ಲ. ಅದನ್ನು ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮನೇ ನೋಡಿಕೊಳ್ಳುತ್ತಾನೆ. ಹಾಗಾಗಿ ಇತರರ ಬಗ್ಗೆ ಚಿಂತೆಗೆ ಒಳಗಾಗುವ ಅವಶ್ಯಕತೆಯೇ ಇರುವುದಿಲ್ಲ. ಕಾಲ ಎನ್ನುವುದು ಎಲ್ಲರಿಗೂ ತಕ್ಕ ರೀತಿಯ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತದೆ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲ ವ್ಯಕ್ತಿಗಳು ಸತ್ಯವಂತರಲ್ಲ. ಹಾಗಾಗಿ ವ್ಯಕ್ತಿಗಳೊಡನೆ ಸ್ನೇಹವನ್ನು ಮಾಡುವ ಮೊದಲು ಸ್ವಲ್ಪ ಯೋಚನೆಯನ್ನು ಮಾಡಿ. ಸೋತವನಿಗೂ ಕೂಡ ಇಂಥವನೊಂದಿಗೆ ಸೆಣಸಾಡಿ ಸೋತೆ ಎನ್ನುವಂತಹ ಜಾಗವಿರುತ್ತದೆ. ಆದರೆ ನಿಂತುಕೊಂಡು ನೋಡುವಂತಹ ವ್ಯಕ್ತಿಗಳಿಗೆ, ನಿಮ್ಮನ್ನು ಆಡಿ ನಗುವಂತಹ ವ್ಯಕ್ತಿಗಳಿಗೆ ಎಂದಿಗೂ ಚರಿತ್ರೆಯಲ್ಲಿ ಜಾಗ ಇರುವುದಿಲ್ಲ ಎನ್ನುವುದನ್ನು ಯಾರೂ ಕೂಡ ಮರೆಯುವಂತೆ ಇಲ್ಲ. ನೋಡಿ ನಕ್ಕವರಿಗೆ ಅದೇ ಕೆಲಸವಾಗಿರುತ್ತದೆ. ಆದರೆ ಅದನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡ ವ್ಯಕ್ತಿಗೆ ಬಹಳಷ್ಟು ಕೆಲಸಗಳಿರುತ್ತವೆ. ಹಾಗಾಗಿ ನಿಮ್ಮ ಅಮೂಲ್ಯವಾಗಿರುವಂತಹ ಕ್ಷಣವನ್ನು ನಿಮ್ಮ ಕೆಲಸಗಳಲ್ಲಿ ತೊಡಗಿಸಿ, ನಿಮ್ಮ ಯೋಚನೆಗಳಲ್ಲಿ ತೊಡಗಿಸಿ. ಹಾಗೆಯೇ ನಿಮ್ಮ ಯೋಚನೆಗಳು ನಿಮ್ಮ ಬೆಳವಣಿಗೆಗೆ ಅನುಗುಣವಾಗಿ ಇರಬೇಕೇ ಹೊರತು ಇನ್ನೊಬ್ಬರ ಬೆಳವಣಿಗೆಯನ್ನು ಕುಗ್ಗಿಸುವಂತೆ ಇರಬಾರದು. ನಾವು ಮಾಡುವಂತಹ ಆಲೋಚನೆಗಳೇ ನಮ್ಮ ಜೀವನ ಮುಂದೆ ಹೇಗೆ ರೂಪಿತವಾಗಬೇಕು ಎನ್ನುವುದನ್ನು ನಿರ್ಧರಿಸುತ್ತದೆ. ಹಾಗಾಗಿ ಆಲೋಚನೆಗಳನ್ನು ಮಾಡುವ ಮೊದಲು ಒಳ್ಳೆಯದರ ಬಗ್ಗೆ ಯೋಚನೆಯನ್ನು ಮಾಡಿ. ನಿನಗೆ ಯಾವುದಾದರೂ ವ್ಯಕ್ತಿ ಮೋಸವನ್ನು ಮಾಡಿ ಆತ ಖುಷಿಯಾಗಿ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ದಿನ ಆ ಮೋಸಕ್ಕೆ ನಾನು ತಿರುಗೇಟನ್ನು ಕೊಟ್ಟೇ ಕೊಡುತ್ತೇನೆ. ಆದರೆ ನಿನಗೆ ಮೋಸ ಮಾಡಿದವರ ಬಗ್ಗೆ ಯೋಚಿಸುತ್ತಾ ಚಿಂತಿಸುತ್ತಾ ಕಣ್ಣೀರು ಹಾಕಬೇಡ. ಕಟುಕನಿಗೆ ಕನಿಕಾರವನ್ನು ಎಂದಿಗೂ ಕೂಡ ತೋರಿಸಬಾರದಂತೆ. ಅಯೋಗ್ಯರಿಗೆ ಸಹಾಯವನ್ನು ಎಂದಿಗೂ ಮಾಡಬಾರದಂತೆ. ನೋಯಿಸಿದವರನ್ನು ಎಂದಿಗೂ ಕೂಡ ಮರೆಯಬಾರದಂತೆ. ನಮಗೆ ಬೆಲೆ ಕೊಡುವವರ ಸನಿಹ ಇರಬೇಕು.
ಹೊರತು ನಮಗೆ ಬೆಲೆಯನ್ನ ಕೊಡದವರ ಸನಿಹ ಎಂದಿಗೂ ಇರಬಾರದಂತೆ. ಮಾತು ತಪ್ಪಿದವರನ್ನ ಮತ್ತೆ ಎಂದಿಗೂ ಕೂಡ ಜೀವನದಲ್ಲಿ ನಂಬಲು ಹೋಗಲೇಬಾರದು. ಯಾರನ್ನು ನಂಬಿ ಬದುಕಬಾರದು. ದಾನ ಮಾಡಿದ ಮೇಲೆ ನನ್ನದಲ್ಲ ಎನ್ನುವ ಭಾವನೆಯಲ್ಲಿ ಇರಬೇಕು. ಯಾವ ವ್ಯಕ್ತಿಯಾದರೂ ಸಹ ದುಡಿದು ಗಳಿಸಬೇಕು, ಉಚಿತವಾಗಿ ಪಡೆಯುವುದಲ್ಲ. ತಿಂದು ಉಳಿಸಬೇಕು, ತಿನ್ನದೆಯೇ ಸಾಯುವುದಲ್ಲ. ಸಾಧಿಸಿ ಸಾಯಬೇಕು, ಸೋತು ಶರಣಾಗುವುದಲ್ಲ. ಹಡಗು ಎನ್ನುವುದು ಎಷ್ಟೇ ಭಾರವಾಗಿ ಇದ್ದರೂ ಕೂಡ ಕಡಲ ಮೇಲೆ ಅದು ತೇಲಲೇಬೇಕು. ಹಾಗೆಯೇ ಮನಃಶಾಂತಿಯೂ ಕೂಡ. ಮನಃಶಾಂತಿ ಎನ್ನುವುದು ಎಷ್ಟೇ ಹಾಳಾಗಿದ್ದರೂ ಕೂಡ ಒಂದಲ್ಲ ಒಂದು ದಿನ ನಿಮಗೆ ಮನಃಶಾಂತಿ ಎನ್ನುವುದು ಸಿಕ್ಕೇ ಸಿಗುತ್ತದೆ. ಆ ಸಮಯಕ್ಕೋಸ್ಕರ ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಮಾತನ್ನ ಯಾರಿಂದಲೂ ಮುಟ್ಟಲು ಸಾಧ್ಯವಿಲ್ಲ, ಆದರೆ ಮಾತುಗಳಿಗೆ ಎಲ್ಲರನ್ನ ಮುಟ್ಟುವಂತಹ ತಾಕತ್ತು ಇರುತ್ತದೆ. ನಾವಾಡದ ಮಾತುಗಳಿಗೆ ನಾವೇ ಒಡೆಯರು, ಆದರೆ ನಾವು ಆಡಿಬಿಟ್ಟ ಮಾತುಗಳಿಗೆ ಮಾತ್ರ ನಾವೇ ಗುಲಾಮರು. ಆದ್ದರಿಂದ ಮಾತು ಬೆಳ್ಳಿ, ಮೌನ ಬಂಗಾರವಾಗಿರುತ್ತದೆ. ನಿನ್ನ ನಂಬಿಕೆಯನ್ನ ಕೊಂದ ವ್ಯಕ್ತಿಗಳನ್ನು ಮೊದಲು ನಿನ್ನಿಂದ ದೂರ ಮಾಡು. ಅವರನ್ನ ಅಂತಹ ವ್ಯಕ್ತಿಗಳನ್ನು ಎಲ್ಲಿ ಇಡಬೇಕೋ ಅಲ್ಲಿಯೇ ಇಡಬೇಕು. ನಿನ್ನ ಬೆಲೆ ತಿಳಿಯುವವರೆಗೂ ನಂಬಿಕೆ ಕಳೆದುಕೊಂಡವರನ್ನ ಯಾವತ್ತಿಗೂ ಕೂಡ ನಂಬಲು ಹೋಗಬೇಡ. ಈ ಭೂಮಿಯ ಮೇಲೆ ನೀನು ಬರುವಾಗ ತಂದಿರುವುದಾದರೂ ಏನು? ಅಷ್ಟಕ್ಕೂ ನೀನೇನನ್ನಾದರೂ ಕಳೆದುಕೊಳ್ಳುವುದಾದರೂ, ನೀನು ಗಳಿಸಿದ್ದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ಹಾಗಾಗಿ ಈ ಪ್ರಪಂಚದಲ್ಲಿ ಯಾವುದು ಕೂಡ ಶಾಶ್ವತವಲ್ಲ ಎನ್ನುವಂತಹ ಸತ್ಯವನ್ನು ಅರಿತು ಜೀವನವನ್ನು ಮಾಡುವುದನ್ನು ಕಲಿತುಕೋ. ಆಗ ಎಲ್ಲವೂ ಕೂಡ ಸುಗಮವಾಗಿ ಸಾಗುವುದು. ಯಾರನ್ನು ಸುಲಭವಾಗಿ ನಂಬಬೇಡ, ಏಕೆಂದರೆ ನಿನ್ನಿಂದಲೇ ಎಲ್ಲವನ್ನ ತಿಳಿದುಕೊಂಡು ನಿನಗೆ ಮೋಸ ಮಾಡುವ ಜನರು ಹೆಚ್ಚು ಈ ಪ್ರಪಂಚದಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಹುಟ್ಟಿಕೊಂಡಿದ್ದಾರೆ. ಹಾಗಾಗಿ ಆದಷ್ಟು ನಿನ್ನ ಎಚ್ಚರಿಕೆಯಿಂದ ನೀನು ಜೀವನವನ್ನು ಕಳಿ. ಮನುಷ್ಯನಿಗೆ ಅವಶ್ಯಕತೆ ಇದ್ದರೂ ಇಲ್ಲದೆ ಇದ್ದರೂ ಕೂಡ ಯಾವಾಗಲೂ ಒಂದೇ ರೀತಿಯಲ್ಲಿ ಜೀವನವನ್ನು ಮಾಡುವುದನ್ನು ಕಲಿಯಬೇಕು. ನಟಿಸುವ ಸಂಬಂಧಗಳು ಯಾವತ್ತಿಗೂ ಕೂಡ ಶಾಶ್ವತವಲ್ಲ ಎನ್ನುವ ಸತ್ಯವನ್ನು ಅರಿತಿರಬೇಕು. ಇನ್ನೊಬ್ಬರ ಮೇಲೆ ದ್ವೇಷವನ್ನು ಸಾಧಿಸುವುದು ನಾವು ವಿಷವನ್ನು ಕುಡಿದು ಇನ್ನೊಬ್ಬರು ಸಾಯಲಿ ಎಂದು ಕಾದು ಕುಳಿತಂತೆ. ಮನಸ್ಸಿನಲ್ಲಿ ಕೊಳಕು ತುಂಬಿಕೊಂಡು ಹೊರಗಡೆ ಚಿನ್ನದಂತೆ ಹೊಳೆಯುವ ಬದಲು ಒಳಗಡೆಯೇ ಜೇನಿನಂತೆ ಸಿಹಿಯನ್ನು ತುಂಬಿಕೊಂಡು ಹೊರಗಡೆ ಮಣ್ಣಿನ ಮಡಕೆಯಂತೆ ಇದ್ದರೂ ಪರವಾಗಿಲ್ಲ, ಹೊಳೆಯುವುದು ಮುಖ್ಯವಲ್ಲ ನೋಡಿ. ಜೀವನದಲ್ಲಿ ಒಳ್ಳೆಯ ಮನಸ್ಸು ಜೀವನದಲ್ಲಿ ಇರುವುದು ಬಹಳ ಮುಖ್ಯ. ಉಪ್ಪಿನಂತೆ ಕಟು ಮಾತುಗಳನ್ನು ಹೇಳುವವನು ನಿಜವಾದ ಸ್ನೇಹಿತನಾಗಿರುತ್ತಾನೆ. ಸಕ್ಕರೆಯಂತೆ ಸಿಹಿಯಾಗಿ ಮಾತನಾಡುವಂತಹ ಸ್ನೇಹಿತನು ಎಂದಿಗೂ ಕೂಡ ನಯವಂಚಕನಾಗಿಯೇ ಇರುತ್ತಾನೆ. ಅದಕ್ಕೆ ಉಪ್ಪಿನಲ್ಲಿ ಹುಳು ಬಿದ್ದಿರುವಂತಹ ಇತಿಹಾಸವೇ ಇಲ್ಲ. ಇತಿಹಾಸದಲ್ಲಿ ಹುಳು ಬೀಳದೆ ಇರುವಂತಹ ಸಿಹಿ ಎನ್ನುವುದೇ ಇಲ್ಲ. ನಾವೇ ನಮ್ಮವರಿಗೆ ಮೂರನೇ ವ್ಯಕ್ತಿಯಾದಾಗ ಅವರಲ್ಲಿ ವಾದವನ್ನು ಮಾಡಿ ಯಾವ ರೀತಿಯ ಪ್ರಯೋಜನವೂ ಕೂಡ ಆಗುವುದಿಲ್ಲ. ಎಲ್ಲವೂ ಅವರವರ ಇಚ್ಛೆ, ನಮ್ಮ ಪಾಡಿಗೆ ನಾವು ಇರಬೇಕು ಅಷ್ಟೇ. ಮತ್ತು ಯಾರಿಗೂ ಕೂಡ ನಾವು ಭಾರವಾಗದೆ ಜೀವನವನ್ನು ನಡೆಸಬೇಕು. ನಾವು ಸಂತೋಷವಾಗಿ ಇದ್ದಾಗ ಚಪ್ಪಾಳೆ ತಟ್ಟುವಂತಹ 10 ಬೆರಳುಗಳಿಗಿಂತ ದುಃಖದ ಸಮಯದಲ್ಲಿ ಕಣ್ಣೀರು ಒರೆಸುವಂತಹ ಒಂದು ಬೆರಳು ಶ್ರೇಷ್ಠವಾಗಿರುತ್ತದೆ. ಹಾಗೆಯೇ ನಾವು ದುಃಖದಲ್ಲಿ ಇದ್ದಾಗ ಒರೆಸಿದಂತಹ ಆ ಒಂದು ಬೆರಳನ್ನು ಎಂದಿಗೂ ಕೂಡ ಮರೆಯಬಾರದು ಹಾಗೂ ನಮ್ಮ ಜೀವನದಿಂದ ಎಂದಿಗೂ ಕೂಡ ಅಂಥವರನ್ನು ಕಳೆದುಕೊಳ್ಳಬಾರದು. ಮನಸ್ಸು ಸಿರಿವಂತವಾದರೆ ನಮ್ಮಲ್ಲಿ ಸಂಪತ್ತು ಇಲ್ಲದಿದ್ದರೂ ಕೂಡ ನಾವು ಸಿರಿವಂತರೇ ಆಗಿರುತ್ತೇವೆ. ನಮ್ಮಲ್ಲಿ ಸಂಪತ್ತು ಇದ್ದರೂ ಕೂಡ ಮನಸ್ಸೇ ಬಡವಾಗಿ ಇದ್ದರೆ ನಾವು ಬಡವರೇ ಆಗಿ ಇರುತ್ತೇವೆ. ಸಂತೃಪ್ತಿಗಿಂತ ಮಿಗಿಲಾದ ಸಂಪತ್ತು ಮತ್ತೊಂದಿಲ್ಲ. ಹಾಗಾಗಿ ನಾವು ಇರುವಷ್ಟರಲ್ಲಿಯೇ ತೃಪ್ತಿಯನ್ನು ಕಾಣಬೇಕು. ಹೇಗೆ ಹಿರಿಯರು ಹೇಳಿದ ಹಾಗೆ ಹಾಸಿಗೆ ಇದ್ದಷ್ಟೇ ಕಾಲನ್ನು ಚಾಚಬೇಕು, ಹಾಗೆಯೇ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ, ನಮ್ಮ ಬಳಿಯಲ್ಲಿ ಎಷ್ಟು ಇರುತ್ತದೆಯೋ ಅಷ್ಟರಲ್ಲಿಯೇ ತೃಪ್ತಿಯನ್ನು ಪಡುವುದು ಒಳ್ಳೆಯದು. ಯಾವಾಗ ನಾವು ಅಗತ್ಯಕ್ಕಿಂತ ಹೆಚ್ಚಾಗಿ ಯೋಚಿಸುತ್ತೇವೆಯೋ, ಯಾವಾಗ ನಾವು ಆಸೆ ಪಡುವುದಕ್ಕೂ ಒಂದು ಮಿತಿ ಇರುತ್ತದೆಯೋ, ಆ ಒಂದು ಮಿತಿಯನ್ನು ದಾಟಿ ಆಸೆಯನ್ನು ಪಡಲು ಪ್ರಾರಂಭ ಮಾಡುತ್ತೇವೆಯೋ, ಆಗ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ನೋವು, ಕಷ್ಟ, ದುಃಖಗಳು ಬರುವುದು ಸಹಜ. ಹಾಗೆಯೇ ಬುದ್ಧರವರು ಹೇಳಿಲ್ಲವೇ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂದು. ಆಸೆ ಪಡುವ ರೀತಿಯಿಂದಾಗಿಯೇ ಜೀವನದಲ್ಲಿ ದುಃಖಗಳು ಬರಲು ಸಾಧ್ಯವಾಗುವುದು. ಚುಚ್ಚಿ ಮಾತನಾಡಿ ನಮ್ಮ ಮನಸ್ಸನ್ನು ನೋಯಿಸುವಂತಹ ವ್ಯಕ್ತಿಗಳಿಗೆ ನಮ್ಮ ಮೌನವೇ ಉತ್ತರವಾಗಬೇಕು. ಏಕೆಂದರೆ ಅವರಿಗೆ ನಮಗಿಂತ ಒಳ್ಳೆಯ ಉತ್ತರವನ್ನು ಆ ಕಾಲ ಎನ್ನುವುದೇ ಕೊಡುತ್ತದೆ. ಹಾಗಾಗಿ ಚುಚ್ಚಿ ಮಾತನಾಡುವಂತಹ ವ್ಯಕ್ತಿಗಳ ಬಗ್ಗೆ ಎಂದಿಗೂ ಕೂಡ ಯೋಚನೆಯನ್ನು ಮಾಡಲು ಹೋಗಲೇಬೇಡಿ. ಅವರವರು ಮಾಡಿದ್ದು ಅವರೇ ಅನುಭವಿಸಬೇಕು.
ಕಾಲ ಎನ್ನುವುದು ಯಾರಿಗೂ ಕೂಡ ಹಾಗೆ ಬಿಡುವುದಿಲ್ಲ ನೋಡಿ. ಕೆಲವೊಂದು ಸಲ ನಮ್ಮ ತಪ್ಪೇ ಇಲ್ಲದಿದ್ದರೂ ಕೂಡ ನಾವು ರಾಜಿಯಾಗಿ ಬಿಡುತ್ತೇವೆ. ಹಾಗಂತ ಅದು ನಮ್ಮ ಬಲಹೀನತೆ ಅಲ್ಲ. ನಾವು ನಮ್ಮ ಅಹಮ್ಮನ್ನು ಬಿಟ್ಟು ನಮ್ಮ ನಡುವಿನ ಸಂಬಂಧಕ್ಕೆ ನೀಡುವಂತಹ ಅತ್ಯುತ್ತಮವಾದ ಬೆಲೆಯಾಗಿರುತ್ತದೆ. ಪಾಲನ್ನು ಕೇಳಿ ನೋಡಿ, ಎಲ್ಲ ಸಂಬಂಧಗಳ ಮುಖವಾಡ ಎನ್ನುವುದು ಕಳಚಿ ಬೀಳುತ್ತದೆ. ನಿಮಗೆ ಸಿಗುವಂತಹ ಪಾಲನ್ನು ಬಿಟ್ಟು ನೋಡಿ, ಎಲ್ಲ ಮುಳ್ಳುಗಳು ಗುಲಾಬಿಗಳಾಗಿ ಅರಳುತ್ತವೆ. ಒಂದು ಸಂಬಂಧ ಉಳಿಸಿಕೊಳ್ಳಲು ಎಷ್ಟು ಸಾರಿ ಬೇಕಾದರೂ ನಾವು ಸೋಲಬಹುದು. ಆದರೆ ಅದನ್ನೇ ನಿನ್ನ ದೌರ್ಬಲ್ಯವೆಂದು ತಿಳಿದುಕೊಂಡರೆ ಆ ಸಂಬಂಧ ಮುಂದುವರಿಸುವಂತಹ ಅವಶ್ಯಕತೆಯೇ ಇರುವುದಿಲ್ಲ. ಏಕೆಂದರೆ ಮನುಷ್ಯನಿಗೆ ಸ್ವಾಭಿಮಾನ ಎನ್ನುವುದು ಕೂಡ ತುಂಬಾ ಮುಖ್ಯವಾಗುತ್ತದೆ. ಹಾಗಾಗಿ ಜೀವನದಲ್ಲಿ ಸ್ವಾಭಿಮಾನವನ್ನು ಎಂದಿಗೂ ಯಾವ ಕಾರಣಕ್ಕೂ ಯಾವ ವ್ಯಕ್ತಿಗಳಿಗೋಸ್ಕರನೂ ನಿಮ್ಮ ಒಂದು ಸ್ವಾಭಿಮಾನವನ್ನು ಕಳೆದುಕೊಳ್ಳಬೇಡಿ. ಮರಣ ಹೊಂದಿದ ನಂತರ ಶವದ ಮೇಲೆ ಬಿದ್ದು ಬಿದ್ದು ಅಳುವಂತಹ ಸಂಬಂಧಗಳಿಗಿಂತ ಬದುಕಿರುವಾಗಲೇ ಜೀವನದಲ್ಲಿ ಕೆಳಗಡೆ ಬೀಳದಂತೆ ಜೊತೆಯಾಗಿ ನಿಲ್ಲುವಂತಹ ಸಂಬಂಧಗಳೇ ನಿಜವಾದ ಸಂಬಂಧಗಳು ಎನಿಸಿಕೊಳ್ಳುತ್ತವೆ. ಹಣವನ್ನು ಕೊಟ್ಟು ನೋಡು, ಸಂಬಂಧಗಳು ನಿನ್ನ ಮೇಲೆ ಹೂವನ್ನು ಎರಚುತ್ತವೆ. ಅದೇ ನೀನು ಕೊಟ್ಟಿರುವಂತಹ ಹಣವನ್ನು ಕೇಳಿ ನೋಡು, ಅದೇ ಸಂಬಂಧಗಳು ನಿನ್ನ ಮೇಲೆ ಮಣ್ಣನ್ನು ಎರಚುತ್ತವೆ. ಹಾಗೆಯೇ ಇವತ್ತಿನ ದಿನಮಾನಗಳಲ್ಲಿ ಯಾವ ವ್ಯಕ್ತಿಯಿಂದ ನಮಗೆ ಒಳ್ಳೆಯ ಉಪಕಾರವಾಗುತ್ತಿದೆ ಎಂದು ಗೊತ್ತಾದರೆ ಅಂತಹ ವ್ಯಕ್ತಿಗೆ ನೋಡುವಂತಹ ದೃಷ್ಟಿಯೇ ಬೇರೆ. ಯಾವುದಾದರೂ ವ್ಯಕ್ತಿಯಿಂದ ನಮಗೆ ಏನೂ ಆಗುತ್ತಿಲ್ಲ ಎಂದು ಗೊತ್ತಾದಾಗ ಆ ವ್ಯಕ್ತಿಯನ್ನು ಕಾಣುವಂತಹ ದೃಷ್ಟಿಯೇ ಬೇರೆ. ಹಣ ಇದ್ದವನಿಗೆ ಸಿಗುವಂತಹ ಗೌರವ, ಘನತೆ, ಒಳ್ಳೆಯ ಗುಣಗಳನ್ನು ಒಳಗೊಂಡಿರುವ ವ್ಯಕ್ತಿಗೆ ಇಂದಿನ ಪ್ರಪಂಚದಲ್ಲಿ ಸಿಗಲು ಸಾಧ್ಯವಾಗುತ್ತಿಲ್ಲ. ಅಸಲಿಗೆ ಪ್ರಪಂಚವು ಹೇಗೆ ಬದಲಾಗಿದೆ ಎಂದರೆ ಹೇಗೆ ಜನರನ್ನು ನೋಡಬೇಕು, ಯಾವ ಜನರಿಗೆ ಗೌರವವನ್ನು ಸಲ್ಲಿಸಬೇಕು ಎನ್ನುವುದೇ ಅರಿವಿಲ್ಲ ಎನ್ನುವಂತೆ ಆಗಿದೆ. ಯಾವ ಸಂಬಂಧ ನಮ್ಮ ಕಣ್ಣಿನಿಂದ ನೀರು ತರಿಸುತ್ತವೆಯೋ ಅದಕ್ಕಿಂತ ಆಳವಾದ ಸಂಬಂಧ ಮತ್ತೊಂದಿಲ್ಲ. ಯಾವ ಸಂಬಂಧವು ನಾವು ಅಳುತ್ತಿದ್ದರೂ ಸುಮ್ಮನಿದ್ದು ಬಿಡುತ್ತದೆಯೋ ಅಂತಹ ಸಂಬಂಧ, ದುರ್ಬಲವಾದ ಸಂಬಂಧ ಮತ್ತೊಂದು ಇರಲು ಸಾಧ್ಯವೇ ಇಲ್ಲ. ಸಂಬಂಧಗಳು ಮೋಡಗಳು ಇದ್ದ ಹಾಗೆ, ಎಷ್ಟು ಹತ್ತಿರ ಬರುತ್ತದೆಯೋ ಅಷ್ಟು ಕತ್ತಲೆಯಾಗುತ್ತದೆ, ಎಷ್ಟು ದೂರವೇ ಇರುತ್ತದೆಯೋ ಅಷ್ಟು ಬೆಳಕನ್ನು ನೀಡುತ್ತದೆ. ಬದುಕಿನಲ್ಲಿ ಎಲ್ಲವೂ ಮುಳುಗಿದ್ದರೂ ಕೂಡ ನಾನು ಇನ್ನೊಬ್ಬರಿಗೆ ಹೊರೆಯಾಗದಂತೆ ನಾನು ಬದುಕನ್ನು ಕಟ್ಟಿಕೊಳ್ಳುತ್ತೇನೆ ಎನ್ನುವಂತಹ ಆತ್ಮವಿಶ್ವಾಸ ಎನ್ನುವುದು ದೃಢವಾಗಿ ಇರಬೇಕು. ಆಗ ಮಾತ್ರ ವ್ಯಕ್ತಿ ತಾನು ಅಂದುಕೊಂಡಂತಹ ಗುರಿಯನ್ನು ತಲುಪಲು ಸಾಧ್ಯವಾಗುವುದು. ಹಣ ಇರಲಿ ಇಲ್ಲದೆಯೇ ಇರಲಿ, ಸದ್ಗುಣಗಳ ಕಿರೀಟ ನಿಮ್ಮದಾಗಿರಲಿ. ಜನ ಇರಲಿ ಇಲ್ಲದೆಯೇ ಇರಲಿ, ಸನ್ನಡತೆಯ ಸಂಪ್ರದಾಯ ಜೊತೆಗಿರಲಿ. ನಮ್ಮವರು ನಮ್ಮೊಡನೆ ಇರಲಿ ಇಲ್ಲದೆಯೇ ಇರಲಿ, ನಮ್ಮ ಆತ್ಮವಿಶ್ವಾಸ ನಮ್ಮೊಡನೆ ಇದ್ದರೆ ಸಾಕು. ಸುಖ ದುಃಖಗಳನ್ನು ಎದುರಿಸುತ್ತಾ ಈ ಬಾಳ ಪಯಣವನ್ನು ಸಾಗಿಸುತ್ತಿರಲಿ. ನಮ್ಮ ಬದುಕಿನ ಸಾರ್ಥಕತೆಯಿಂದ ಹೆತ್ತವರ ಗೌರವ ಎನ್ನುವುದು ಗರಿ ಏರುವಂತೆ ಇರಬೇಕು. ಆಗ ಮಾತ್ರ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕತೆ, ನಮ್ಮನ್ನು ನಂಬಿಕೊಂಡವರಿಗೂ ಒಂದು ಆತ್ಮವಿಶ್ವಾಸ. ಸಮಯ ಎನ್ನುವುದು ಬಂಗಾರದ ಜಿಂಕೆ ಇದ್ದಂತೆ, ಅದು ಕೈಗೆ ಸಿಕ್ಕಾಗಲೇ ಹಿಡಿಯಬೇಕು. ನಾಳೆ ಹಿಡಿದರಾಯಿತು ಎಂದು ಕುಳಿತುಕೊಂಡರೆ ಇಂತಹ ಅವಕಾಶಗಳು ಮತ್ತೆ ಸಿಗುವುದೇ ಇಲ್ಲ. ಹಾಗಾಗಿ ಆಯಾ ಕಾಲಘಟ್ಟದಲ್ಲಿ ಏನನ್ನ ಮಾಡಬೇಕೋ ಅದನ್ನು ಆ ಕ್ಷಣವೇ ಮಾಡಲೇಬೇಕು. ನಾಳೆ ಮಾಡಬೇಕಾಗಿರುವ ಕೆಲಸವನ್ನು ಇಂದು ಮಾಡಿ ತೋರಿಸಿ. ಇಂದು ಮಾಡಬೇಕಾದಂತಹ ಕೆಲಸವನ್ನು ಈ ಕ್ಷಣವೇ ಮಾಡಲು ಪ್ರಾರಂಭಿಸಿ. ಆಗ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದು. 10 ಬಾರಿ ಸೋತರೂ ಪರವಾಗಿಲ್ಲ, ಮುಂದಿಟ್ಟಂತಹ ಹೆಜ್ಜೆಯನ್ನು ಯಾವ ಕಾರಣಕ್ಕೂ ಕೂಡ ನಾವು ಹಿಂದೆ ಇಡಲೇಬಾರದು. ಯಾರಿಗೆ ಗೊತ್ತು, ನಿನ್ನ 11ನೆಯ ಪ್ರಯತ್ನವು ಇತಿಹಾಸವನ್ನು ಸೃಷ್ಟಿ ಮಾಡಬಹುದು ಎಂದು. ಬೇರೆಯವರಿಗಿಂತ ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಬೇರೆಯವರು ಸಾವಿರ ರೀತಿಯಲ್ಲಿ ಸಾವಿರ ಮಾತನಾಡಿದರೂ ಚಿಂತೆ ಎನ್ನುವುದನ್ನು ಪಡಬೇಡ. ಏಕೆಂದರೆ ಜನರಿಗೆ ಮಾತನಾಡುವುದು ಅಷ್ಟೇ ಗೊತ್ತಿರುತ್ತದೆ. ನಿನಗೆ ಹೇಗೆ ಗೆಲ್ಲಬೇಕು ಎನ್ನುವುದು ಗೊತ್ತಿದ್ದರೆ ಸಾಕು. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಪಡೆದಂತೆ. ಒಂದಲ್ಲ ಒಂದು ದಿನ ಬಡ್ಡಿ ಸಮೇತವಾಗಿ ನಾವು ಅದನ್ನು ಮರುಪಾವತಿಯನ್ನು ಮಾಡಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿ ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ. ಕಷ್ಟ ಕಾಲದಲ್ಲಿ ಅವು ನಮಗೆ ಖಂಡಿತವಾಗಿಯೂ ಸಹಾಯಕ್ಕೆ ಬಂದೇ ಬರುತ್ತದೆ. ಅದು ಯಾವ ವ್ಯಕ್ತಿಯಿಂದಾದರೂ ಸರಿ, ದೇವರಿಂದಾದರೂ ಸರಿ. ಒಟ್ಟಿನಲ್ಲಿ ನಾವು ಮಾಡಿದಂತಹ ಒಳ್ಳೆಯ ಕೆಲಸಗಳು ಪ್ರತೀಕವಾಗಿ ನಮಗೆ ಬಂದು ತಲುಪೇ ತಲುಪುತ್ತದೆ. ಯಾರಲ್ಲಿ ಒಳ್ಳೆಯತನ ಇರುತ್ತದೆಯೋ ಅವರನ್ನು ದೇವರು ತುಂಬ ಪರೀಕ್ಷಿಸುತ್ತಾನೆ. ಆದರೆ ಎಂದಿಗೂ ಅವರ ಕೈಯನ್ನು ಬಿಡುವುದಿಲ್ಲ. ಭಗವಂತನಲ್ಲಿ ನಂಬಿಕೆಯನ್ನು ನಾವು ಎಂದಿಗೂ ಕೂಡ ಕಳೆದುಕೊಳ್ಳಬಾರದು. ಎಂದೆಂದಿಗೂ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡರೆ ನೀವು ಅಂದುಕೊಂಡಂತಹ ಕೆಲಸದಲ್ಲಿ, ಅಂದುಕೊಂಡ ರೀತಿಯಲ್ಲಿ, ಅಂದುಕೊಂಡ ಸಮಯಕ್ಕೆ ಸರಿಯಾಗಿ ತಲುಪುತ್ತೀರಾ. ನಮ್ಮನ್ನು ಭಾರವೆಂದುಕೊಂಡವರ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ದೂರವಾಗಿ ನಿಂತು ಹರಿಸುವುದೇ ಒಳಿತು. ಸ್ನೇಹವೇ ಆಗಲಿ, ಸಂಬಂಧವೇ ಆಗಲಿ, ಅವರಿಗದು ಉಸಿರು ಅನಿಸಬೇಕೇ ಹೊರತು ಉಸಿರು ಗಟ್ಟಿಸುವಂತೆ ಆಗಬಾರದು.
ಆಗ ಯಾವ ಸಂಬಂಧಕ್ಕೂ ಕೂಡ ಬೆಲೆ ಎನ್ನುವುದು ಇರಲು ಸಾಧ್ಯವಾಗುವುದಿಲ್ಲ. ನಡೆಯುವ ಹಾದಿಯಲ್ಲಿ ಚುಚ್ಚುವ ಮುಳ್ಳುಗಳು ಇದ್ದರೆ ನಾವು ಪಾದರಕ್ಷೆಗಳನ್ನು ಮೆಟ್ಟಿ ನಡೆಯುವುದನ್ನು ಕಲಿಯಬೇಕು. ಈ ಬದುಕೆಂಬ ದಾರಿಯಲ್ಲಿ ಚುಚ್ಚಿ ಮಾತನಾಡುವಂತಹ ಜನರು ಇದ್ದರೆ ನಿನ್ನ ಪಾದರಕ್ಷೆಗಳನ್ನು ಎಲ್ಲಿ ಬಿಡುತ್ತೀಯೋ ಆ ಸ್ಥಳದಲ್ಲಿಯೇ ಅಂತಹ ವ್ಯಕ್ತಿಗಳನ್ನು ಬಿಟ್ಟು ನಡೆಯುವುದನ್ನು ಕಲಿಯಬೇಕು. ಆಗ ಮಾತ್ರ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವುದು. ಅವಕಾಶ ಎನ್ನುವುದು ಮರಳುಗಾಡಿನಲ್ಲಿ ಸಿಗುವಂತಹ ನೀರಿನಂತೆ. ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಂಡವರು ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಾಗುವುದು. ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ, ಆಗದಿರುವುದು ಸಹ ಒಳ್ಳೆಯದೇ ಆಗುತ್ತದೆ. ಹಾಗಾಗಿ ಬದುಕನ್ನು ಬಂದ ಹಾಗೆ ಬದುಕಿ, ಆಗ ಮಾತ್ರ ಬದುಕಿನಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವುದು. ಇನ್ನು ಇದೇ ರೀತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.